Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ the best face pack ಅಂತಲೇ ಹೇಳ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ಗೆ ಬ್ರೈಟನಿಂಗ್ ಪ್ರಾಪರ್ಟಿ ಸಿಗುತ್ತೆ, ಎಕ್ಸ್ಫೋಲಿಯೇಟ್ ಆಗುತ್ತೆ ಸ್ಕಿನ್, ಹಾಗೂ ಈ ಚಳಿಗಾಲದಲ್ಲಿ ನಿಮ್ಮ ಸ್ಕಿನ್ಗೆ ನರಿಶ್ಮೆಂಟ್ ಕೊಟ್ಟ ಹಾಗಾಗುತ್ತೆ. ಯಾಕಂದರೆ ಈಗಂತೂ ಮಳೆಯಲ್ಲಿ ಚಳಿ ಕೂಡ ತುಂಬ ಇದೆ, ವಿಂಟರ್ ಸೀಸನ್ ಜೊತೆಯಲ್ಲಿ ಸೈಕ್ಲೋನ್ ಪ್ರಾಬ್ಲಮಿಂದ ಮಳೆ ಕೂಡ ನಾವು ಕಾಣ್ತಾ ಇದ್ದೀವಿ. ಕೆಲವು ಕಡೆ ತುಂಬ ಅಂದರೆ ತುಂಬಾ ಚಳಿ ಇದೆ. ಇದರ ಪರಿಣಾಮವಾಗಿ ಸ್ಕಿನ್ ಮೇಲೆ ತುಂಬ ಬ್ಯಾಡ್ ಎಫೆಕ್ಟ್ಸ್ ಆಗ್ತಾ ಇದೆ. ಸೊ ಇಂಥ ಟೈಮಲ್ಲಿ ನಾವು ಸ್ಕಿನ್ ಕೇರ್ ತಗೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಫೇಸ್ ಪ್ಯಾಕ್ ಮನೇಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್, ಅಡುಗೆ ಮನೆಯಲ್ಲಿ ಕೇವಲ ತುಂಬ ಸುಲಭವಾಗಿ ನೀವು ಮಾಡ್ಕೊಂಬಿಡ್ಬೋದು. ಎರಡೇ ಎರಡು ವಸ್ತುಗಳಿಂದ ನೀವು ಈ ಒಂದು ಪ್ಯಾಕ್ನ ಮಾಡ್ಕೊಂಬಿಡ್ಬೋದು ಅಂತಲೇ ಹೇಳ್ತೀನಿ. ತುಂಬ ಈಸಿಲಿ ಅವೈಲೇಬಲ್ ವಸ್ತುಗಳು. ವಾರಕ್ಕೆ ಒಂದು ಸರಿ ಇದನ್ನ ಯೂಸ್ ಮಾಡಿದ್ರೆ ಸಾಕೆ ಸಾಕು. ಸೊ ಬನ್ನಿ ಹಾಗಾದರೆ ಈ ಒಂದು ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋಬೋದು, ಒಂದೇ ಒಂದು ಸಲ ಯೂಸ್ ಮಾಡಿ, ವಾರಕ್ಕೆ ಒಂದರಿಂದ ಎರಡು ಸರಿ ಯೂಸ್ ಮಾಡಿ ಮಾಡ್ಕೊಳ್ಳೋಂಥ ಈ ಫೇಸ್ ಪ್ಯಾಕ್ ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಯಾವ ರೀತಿ ಮಾಡ್ಕೋಬೋದು ಅಂತ ಈ ಒಂದು ಬ್ಲಾಗ್ ನೋಡ್ಕೊಂಬೋಣ ಬನ್ನಿ. ಮೊದಲಿಗೆ ಒಂದು ಸ್ಪೂನಷ್ಟು ನಾನು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಲ್ಲಿ. ಇದರಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ವಾಟರ್. ಇದನ್ನು ಒಂದು ಟೂ ಟು ತ್ರೀ ಅವರ್ಸ್ ನಾನು ಜಸ್ಟ್ ಸೋಕ್ ಮಾಡ್ಕೊಂಡಿದ್ದೀನಿ. ನೆನೆಸ್ಕೊಂಬಿಡಬೇಕು. ಅಟ್ಲೀಸ್ಟ್ ಒನ್ ಅವರ್ ಅಂತೂ ಇದು ಚೆನ್ನಾಗಿ ನೆನ್ಕೊಂಬಿಡಬೇಕು ನೀರಿನಲ್ಲಿ. ಇದಾದಮೇಲೆ ನನಗೆ ಬೇಕಾಗಿರೋದು ಅಕ್ಕಿ. ಇದು ಕುಟ್ಟಾಣಿಯಲ್ಲಿ ನಾನು ಕುಟ್ಕೋತಾ ಇದ್ದೀನಿ. ಇಲ್ಲ ನಮ್ಮ ಮನೇಲಿ ಅಕ್ಕಿ ಇಲ್ಲ ಅಂತಂದರೆ ನೀವು, that means ಅಕ್ಕಿ ಇಲ್ಲದೇ ಇದ್ದರೆ ಅಕ್ಕಿ ಹಿಟ್ಟು ನಡೆಯುತ್ತಾ ಅಂತಂದರೆ ಅಕ್ಕಿ ಹಿಟ್ಟು ಕೂಡ ನಡೆಯುತ್ತೆ. ಬಟ್ ಈ ರೀತಿ ಅಕ್ಕಿಯನ್ನು ನೆನೆಸ್ಕೊಂಡು ಮಾಡೋದ್ರಿಂದ ನಿಮಗೆ ಇನ್ನೂ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ. ಅಕ್ಕಿ ನೆನೆಸ್ಕೊಂಡು ಮಾಡ್ಕೊಳ್ಳುವಂತಹ ಈ ಒಂದು ಫೇಸ್ ಪ್ಯಾಕ್ ನಿಮಗೆ ಜಾಸ್ತಿ ಬೆನಿಫಿಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಇದನ್ನು ಕುಟ್ಟಾಣಿಯಲ್ಲಿ ನಾನು ರುಬ್ಕೋತಾ ಇದ್ದೀನಿ. ಇದು ರುಬ್ಕೊಂಡು, that means ಕುಟ್ಕೊಂಡಿದ್ದಾಗಿದೆ. ಇದನ್ನ ಒಂದು ಬೌಲಲ್ಲಿ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಆ್ಯಡ್ ಮಾಡ್ಕೊಳ್ತಾ ಇರೋದು ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ಇದರಲ್ಲಿ ಸಿಗುವಂತಹ ಬೆನಿಫಿಟ್ಸ್ ಅದ್ಭುತವಾಗಿರುವಂತಹ ಬೆನಿಫಿಟ್ಸ್. ಇದನ್ನ ನೀವು ರೋಸ್ ವಾಟ್ರಲ್ಲೇ ನೀವು ಸೋಕ್ ಮಾಡ್ಕೊಂಬಿಡ್ಬೋದು. ಎಸ್, ನಾನು ರೋಸ್ ವಾಟ್ರ್ ಮನೇಲೇ ಪ್ರಿಪೇರ್ ಮಾಡ್ಕೊಂಡಿರುವಂತಹ ರೋಸ್ ವಾಟರ್ನ ನಾನು ಇದನ್ನ ಹಾಕೋತಿದ್ದೀನಿ. ಈಗ ಇದಕ್ಕೆ ನಾನು ಕಾಫಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಬ್ರ್ಯಾಂಡಿನ ಕಾಫಿ ಪೌಡರ್ ಇದೆ, ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಂಡು ಇದನ್ನ ಚೆನ್ನಾಗಿ ನೀವು ಮಿಕ್ಸಪ್ ಮಾಡ್ಕೊಂಡ್ಬಿಡ್ಬೇಕು. ಎಸ್, ರೆಡಿ ಆಯಿತು ನಮ್ಮ ಫೇಸ್ ಪ್ಯಾಕ್. ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡು ಈಗ ಫ್ಲೇ ನಾನೀಗ ನನ್ನ ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ.
ಫ್ರೆಂಡ್ಸ್, ನನ್ನನ್ನು ನಂಬಿ, ಇದು ತುಂಬ ಒಳ್ಳೆ ಕೆಲಸ ಮಾಡುತ್ತೆ ನಮ್ಮ ಸ್ಕಿನ್ನಿಗೆ. ಇದ್ರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊತಾ ಹೋಗಿ. ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ ಅದು. ಈ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನಿಗೆ ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ಅದೆಲ್ಲವನ್ನು ದೂರ ಮಾಡುವಂಥ ಕೆಪಾಸಿಟಿ ನಾನಿವತ್ತು ತೋರಿಸ್ತಾ ಇರುವಂತಹ ಈ ಒಂದು ಅಕ್ಕಿ ಫೇಶಿಯಲ್ಗೆ ಇದೆ. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಎಸ್, ನೋಡ್ಕೊಂಬಂದಲ್ಲ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ನಿಮ್ಮ ಬ್ರೈಟನ್ ಸ್ಕಿನ್ನ ಬ್ರೈಟನ್ ಅಪ್ ಮಾಡುವಂಥ ಫೇಸ್ನ ನೀವು ಪಡ್ಕೊಂಬಿಡ್ಬೋದು. ಇದ್ರ ಬೆನಿಫಿಟ್ಸ್ ಕೂಡ ಬೆಸ್ಟ್ ಬೆನಿಫಿಟ್ಸ್ ನಾನು ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊತಾ ಹೋಗಿ. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ನೋಡ್ಕೊಂಬೋಣ ಈ ಒಂದು ವಿಡಿಯೋದಲ್ಲಿ. ಎಸ್, ನಾನೀಗ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಪ್ಲೈ ಮಾಡ್ಕೊಂಡು ನಿಮಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಸಮ್ವೇರ್ ನಾನು ಅಪ್ಲೈ ಮಾಡ್ಕೊಂಡಿರುವಂಥ ವೀಡಿಯೋ ಸ್ಕಿಪ್ ಆಗಿದೆ, sorry for that. Memory full ಆಗಿತ್ತು ಅಂತ ಎಲ್ಲ ಆಲ್ ಟುಗೆದರ್ ಎಲ್ಲ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅದು ನಂಗೆ ಸಿಗ್ತಾ ಇಲ್ಲ ನನಗೆ ವೀಡಿಯೋ. ಸೊ ನಿಮ್ಗೆ ನೋಟ್ ಕಾಣ್ತಾ ಇರ್ಬೋದು ನನ್ನ ಫೇಸ್ ಎಷ್ಟು ಗ್ಲೋಯಿ ಆಗಿದೆ, ಒಂಥರ ಬ್ರೈಟನಿಂಗ್ ಪ್ರಾಪರ್ಟಿ ಬಂದಿದೆ, ಸ್ಕಿನ್ ಶೈನಿಯಾಗಿ ಕಾಣ್ತಾ ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು. ನೋಡಿ, ಮುಖದ ಮೇಲೆ ಇರುವಂತಹ ಸುಕ್ಕುಗಟ್ಟುವಿಕೆ ದೂರ ಮಾಡ್ಕೋಬೋದು, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಒಂದು ಫಾರ್ಟಿ ಫಾರ್ಟಿ ಪ್ಲಸ್ ಆಗ್ತಾ ಆಗ್ತಾ ಮುಖಕ್ಕೆ ಒಂದು ಸುಕ್ಕು ಅವಕ್ಕೆ ಆಗ್ತಾ ಇರುತ್ತೆ, ಅದನ್ನು ಕೂಡ ನೀವು ಏಜಿಂಗ್ನ ದೂರ ಮಾಡ್ಕೋಬೋದು. ಏಜಿಂಗ್ ಲೈನ್ಸ್, ಏಜಿಂಗ್ ಒಂದು ಸೈನ್ಸ್ ಏನಿರುತ್ತೆ ಅದೆಲ್ಲ ದೂರ ಮಾಡ್ಕೋಬೋದು. ಇದನ್ನ ಮಾಡ್ಕೊಂಡು ಸ್ಟೋರೇಜ್ ಮಾಡ್ಕೋಬಹುದಾ ಮೇಡಮ್ ಅಂತಂದರೆ ಮಾಡ್ಕೋಬೋದು. ಬಟ್ ಒಂದು ಸಲ ಸ್ಟೋರೇಜ್ ಮಾಡಿ ನೀವು ಒಂದು ಟೂ ಟು ತ್ರೀ ಟೈಮ್ಸ್ನ ಇದನ್ನ ಯೂಸ್ ಮಾಡ್ಕೋಬೋದು. ಜಾಸ್ತಿ ದಿನ ಇದನ್ನ ಮಾಡ್ಕೊಂಡು ಇಟ್ಕೊಂಡು ಕನ್ಸ್ಯೂಮ್ ಮಾಡೋದು ಬೇಡ. ಎಸ್, ನೋಡಿ, ಮುಖಕ್ಕೆ ನಾನು ಏನೂ ಹಚ್ಕೊಂಡಿಲ್ಲ, you can see ನಾನು ಏನೂ ಹಚ್ಕೊಂಡಿಲ್ಲ, ಜಸ್ಟ್ ಒಂದು ಚೂರು ಕೂಡ ನಾನು ಮೇಕಪ್ ಇದು ಅದು ಏನೂ ಮಾಡಿಲ್ಲ. ಇಷ್ಟು ನ್ಯಾಚುರಲ್ ಆಗಿರುವಂಥ ಫೇಸ್. ಮೊದಲಿನ ಫೇಸ್ಗೂ ಈಗಿನ ಫೇಸ್ಗೂ ನೀವು ಜಸ್ಟ್ ನೀವು ಕಂಪೇರ್ ಮಾಡ್ಕೋಬಹುದು. ಸೊ ಈ ರೀತಿಯ ಒಂದು ಫೇಸ್ ಲೋಷನ್ ಅಥವಾ ಫೇಸ್ಗೆ ಸೊಲ್ಯೂಷನ್ ನ್ಯಾಚುರಲ್ ಆಗಿ ಮನೇಲೇ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ ಹಾಗೂ ಇನ್ಸ್ಟೆಂಟ್ ಆಗಿರುವಂಥ ಗ್ಲೋನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನು ಮರಿಬೇಡಿ. ಇವತ್ತೇ ಇದನ್ನ ಟ್ರೈ ಮಾಡಿ ಹಾಗೂ ಯಾವ್ಯಾವ ಸ್ಕಿನ್ ಟೈಪ್ನವ್ರು ಯೂಸ್ ಮಾಡ್ಬೋದು ಅಂತ ಕೂಡ ಹೇಳಿದ್ದೀನಿ. ಇದನ್ನ ವಾರಕ್ಕೆ ಎರಡರಿಂದ ಮೂರು ಸರಿ ಅಪ್ಲೈ ಮಾಡ್ಕೋಬೇಕು ಅಂತ ಕೂಡ ಹೇಳಿದ್ದೀನಿ. ನೀವು ಕೂಡ ಈಗಲೇ ಹೋಗಿ ಇದನ್ನ ಟ್ರೈ ಮಾಡಿ ಹಾಗೂ ರಿಸಲ್ಟ್ನ ಪಡ್ಕೊಳ್ಳಿ. ನಾರ್ಮಲ್ ಸ್ಕಿನ್ ಇರೋರು ಕೂಡ ವಾರಕ್ಕೆ ಒಂದು ಸರಿ ಯೂಸ್ ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಇರೋರು ಕೂಡ ವಾರಕ್ಕೆ ಒಂದು ಸರಿ ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಇರೋರು I repeat ವಾರಕ್ಕೆ ಎರಡು ಸರಿ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಹೋಪ್ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ರೀತಿ ಯೂಸ್ ಒಂಥರ ಡಿಫ್ರೆಂಟ್ ಆಗಿರುವಂಥ ಈ ಒಂದು ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅದು ಚಳಿಗಾಲ ಪ್ಲಸ್ ರೈನಿ ಸೀಸನ್ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ channel Lekha Priya's multipurpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ you all take care, love you all, ಬಾಯ್.